ಸುಮ್ ನವ ಅರಪಣ ನಾವು ಒಬ್ಬರನ್ನೊಬ್ಬರು ಜೊತೆಗೂಡಿ ಬೋಳ ಸಂಗತಿ ಅನ್ನದು ಇದನ್ನು ಕಂಡು ನನಗೆ ಎಲ್ಲಿಲ್ಲದ ಸಂತೋಷ ಬೇಕಿದೆ ನೋಡು ಹೌದಾ ಯಾಕೆ ಅಷ್ಟೊಂದು ಸಂತೋಷ ನಿಮಗೆ ಅರ್ಪಣ ಈ ಪ್ರಪಂಚದಲ್ಲಿ ಪ್ರೀತಿಸಿದ ಎಷ್ಟೋ ಪ್ರೇಮಿಗಳು ತಂದೆ ತಾಯಿ ಹಿರಿಯರ ಸಂಪ್ರದಾಯ ಜಾತಿ ಎಂಬ ಬಂಧನದಲ್ಲಿ ಪ್ರವಾಹಕ್ಕೆ ಸಿಕ್ಕು ಎಂಬ ಬಂಧನದಲ್ಲಿ ಮದುವೆ ಎಂಬ ಬಂಧನದಲ್ಲಿ ನಡುವಿನ ಆದರೆ ನಾವು ಎಷ್ಟೋ ಪುಣ್ಯವಂತರು ಎಲ್ಲೋ ಸೇರಿ ಹೇಗೋ ಪ್ರೀತಿಸಿದೆವು ನಮ್ಮ ಪ್ರೀತಿಯ ಸಲಂತೆ ಯಾವ ಬಿಡಲಿಲ್ಲ ಬಿಡಲಿಲ್ಲರ್ಪ ಯಾವ ಬಿರುಗಳನ್ನು ಬಿಡಲಿಲ್ಲ ನಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ತಂದೆಯವರೇ ಮುಂದೆ ಮದುವೆ ಮಾಡಿಸಿರಲಿಸ ಸತ್ಯವಾದ ಮಾತನ್ನೇ ಹೇಳಿದ್ರಿ ನಮ್ಮಿಬ್ಬರ ಜೀವ ಎರಡಾದರೂ ಕೂಡ ಭಾವ ಒಂದೇ ಆಗಿರಬಹುದು ನಮ್ಮಿಬ್ಬರ ದೇಹ ಎರಡಾದರೂ ಕೂಡ ಆತ್ಮ ಒಂದೇ ಆಗಿರಬಹುದು ಆದರೆ ಮಾವನವರು ನಮ್ಮಿಬ್ಬರ ಬಾಳಿಗೆ ತೋರಿಸ್ಕೊಟ್ರು ಒಳ್ಳೆ ನೆಲೆಯನ್ನು ಒದಗಿಸ್ಕೊಟ್ರು ಅವರನ್ನು ಆ ದೇವರಕ್ಕಿಂತ ಹೆಚ್ಚಾಗಿ ಪೂಜಿಸಿದರೂ ತಪ್ಪೇನಿಲ್ಲ ಏನನ್ನೂ ಹೇಳಿ ಬಿಟ್ಟಲ್ಲ ಚಿಚಿ ಇದು ಹೊಗಳಿಕೆ ಮಾತಲ್ಲ ನನ್ನ ಹೃದಯದಲ್ಲಿ ಭಾವನೆಗಳು ಇವೆ ಅಷ್ಟೇ ಅರ್ಪಣ ಇನ್ನ ಮೇಲೆ ನಾ ಈ ಸಂಸಾರದಲ್ಲಿ ನಿನ್ನ ಮೇಲೆ ನಾವೀಗ ರೆಕ್ಕೆ ಬಿಚ್ಚಿ ಸ್ವಚ್ಛಂದವಾದ ನೀಲಿ ಅಗಸದಲ್ಲಿ ಮೈ ಮರೆತು ಹಾರಾಡುವ ಅಕ್ಕಿಗಳಲ್ಲಿ ಗೂಡು ಸೇರಿದ ಅಕ್ಕಿಗಳು ಇಷ್ಟು ದಿನ ನಕ್ಕು ನಲಿದಾಡಿದ್ದು ಆಯ್ತು ನಮ್ಮ ಬಾಳು ದಾರಿತ ಸಾಗಬೇಕು ಅರ್ಪಣ ಹೌದು ಸ್ವಾಮಿ ಇಷ್ಟು ದಿವಸ ಬರೀ ಪ್ರೀತಿ ಪ್ರೇಮ ಅಂತಾನೆ ಆಯ್ತು ಈಗ ನಾವು ಮದುವೆ ಆಗಿದ್ದೀವಿ ಅಂದ್ಮೇಲೆ ನಾವಿಬ್ರು ಚಲಿಸುವ ದಾರಿಗಳೇ ಬೇರೆ ಅಲ್ವೇ ಹೌದು ಅರ್ಪಣಾ ಈ ಸಂಸಾರದಲ್ಲಿ ಎಂತೆಂತ ಘಟನೆಗಳು ಬರ್ತವೆ ಅಂದ್ರೆ ಎಂತೆಂತ ಘಟನೆಗಳು ಬರ್ತವೆ ಅಂದ್ರೆ ಸಿಹಿ ಕೈಗಳು ಕೊಂಡು ಯಾವುದನ್ನೂ ಸ್ವೀಕರಿಸುವಂತಿಲ್ಲ ಎರಡನೂ ಸ್ವೀಕರಿಸಲೇಬೇಕು ಅಂದಾಗ ಮಾತ್ರ ನಮ್ಮ ಮುಂದಿನ ಭವಿಷ್ಯ ಕಾಣಲು ಅನುಕೂಲವಾಗುತ್ತದೆ ಹೌದು ಸ್ವಾಮಿ ಈ ಜೀವನವನ್ನು ಅದು ಸಾಗೆ ಅದರಲ್ಲಿ ಅಲೆಗಳು ಬಂದರೂ ಕೂಡ ನಾವು ಅದಕ್ಕೆಲ್ಲ ಮಣಿಯದೆ ಎದೆಗಟ್ಟು ಮುಂದೆ ಸಾಗಬೇಕು ಅಲ್ವೇ ಸಾಗಬೇಕು ಸಂಸಾರ ಅಂದ ಮೇಲೆ ಹಲವಾರು ಸಮಸ್ಯೆಗಳನ್ನು ಬರುತ್ತವೆ ಅವುಗಳನ್ನು ಸರಿಯಾಗಿ ಬಗೆಹರಿಸಿಕೊಳ್ಳಲೇಬೇಕು ರೀತಿ ನೀತಿ ಪದ್ಧತಿ ತಾಗಿ ಬಾಗಿ ನಡಿಬೇಕು ಅಂದಾಗ ಮಾತ್ರ ನಮ್ಮ ಮುಂದಿನ ಭವಿಷ್ಯ ಕಾಣಲು ಅನುಕೂಲವಾಗುತ್ತೆ ನಾನಂತೂ ಇಲ್ಲಿ ನಾನು ನನ್ನ ಸಂಸಾರ ಅಂತ ಸಂತೋಷವಾಗಿದ್ದೀನಿ ಅಂದ್ರೆ ನನ್ನ ಬಿಟ್ಟು ಒಂದ ಕ್ಷಣ ಕೂಡ ಇರಲಾರದ ನನ್ನ ತಂದೆ ನನ್ನ ಬಗ್ಗೆ ಅದೆಷ್ಟೊಂದು ಚಿಂತೆ ಮಾಡ್ತಾ ಇದ್ದಾರೆ ಏನು ಸಾಲದ ಬಗ್ಗೆ ಚಿಂತೆ ಮಾಡಿ ಮಾಡಿ ಅವರ ಊಟನೇ ಮಾಡೋದಿಲ್ಲ ಗೊತ್ತಾ ಅರ್ಪಣ ಅದೆಷ್ಟು ಅಂತ ಈ ರೀತಿ ನೀನು ಚಿಂತಿಸಿವೆ ನಿನ್ನ ತಂದೆ ಸಾಲ ಕೊಟ್ಟು ನಾನು ತೀರಿಸಿವೆ ಏನು ನನ್ನ ತಂದೆ ಸಾಲವನ್ನು ನೀವು ತೀರಿಸಿರ ಹೌದು ಏಕೆ ತೀರಿಸಬಾರದು ಕಷ್ಟದ ಕಾಲದಲ್ಲಿ ಸಹಾಯ ಮಾಡಲು ತಪ್ಪೇನಿದೆ ನನ್ನ ತಂದೆಯ ಸಾಲದ ಬಗ್ಗೆ ಈ ನಿಮ್ಮ ವಿಚಾರ ತುಂಬಾನೇ ದೊಡ್ಡದು ಅದೆಷ್ಟೇ ಜನ್ಮವಿದ್ರೆ ಕೂಡ ನೀವೇ ನನ್ನ ಪತಿಯಾಗಿ ಬರಲಿ ಅಂತ ದೇವರ ಹತ್ರ ಕೇಳ್ಕೊತೀನಿ ಆಯ್ತು ಕಣೆ ಮುಂದಿನ ಜಲ್ಲ ಬಂದಿಲ್ಲ ನಾನೇ ನಿನ್ನ ಮದುವೆ ಆಗುತ್ತೇನೆ ಹೋಗಿಪ್ಪ ಯಾವಾಗಲೂ ತಮಾಷೆ ಮಾತನೇ ಮಾತಾಡ್ತೀರ ನೀವು ಹೌದು ಒಂದು ಪ್ರೇಮ ಗೀತೆ ಒಂದು ಗೀತೆಯೊಂದು ಹಾಡಮ್ಮ ರೀ ನಾನು ಆಗ್ಬೇಕಾ ನನ್ನ ಜೊತೇಲಿ ನೀವು ಸೇರಿ ಹೇಳ್ಬೇಕು ಸರಿದಿವ बल चलवे बलिब रे बलिबंधु सिंह मुद्दू मीड सिंह बुद्धिना कह के सनी सनिह की

चवे परिवार बलिवसीं मु